ಅಣ್ಣ ಏನ್ ರೇಟ್ ಅಣ್ಣ ಟಗರು? ಇಪ್ಪತ್ತೆರಡು ಸಾವಿರ ರೂಪಾಯಿ. ಎರಡಲ್ಲ ಆಗೈತಾ? ನಾಲ್ಕಲ್ಲು ಕಡೆಯಲ್ಲು ನೋಡ್ರಿ, ಕಡೆಯಲ್ಲ ಅಂತೆ. ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಕೊಂಬು ಗಿಂಬು ಎಲ್ಲ ತಿರುಗಿಸಿ ಬಹಳ ಚೆನ್ನಾಗಿದೆ. ಚೆನ್ನಾಗಿದೆ ಟಗರು. ಏನ್ ರೇಟ್ ಹೇಳ್ತಾರೆ ಕೇಳೋಣ. ಚೆನ್ನಾಗಿದೆ ಟಗರು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಟಗರು? ಇಪ್ಪತ್ತೈದು ಸಾವಿರ ರೂಪಾಯಿ. ಅಲ್ಲಿ ಕೆಡವಾಯ್ತಾ? ಎಷ್ಟನೇ ಅಲ್ಲಾಗೈತಿ ಈಗ? ನಾಲ್ಕಲ್ಲಾಗೈತಿ. ಇಪ್ಪತ್ತೈದು ಸಾವಿರ ರೂಪಾಯಿ ನೋಡ್ರಿ, ನಾಲ್ಕಲ್ಲಿ ಚೆನ್ನಾಗಿದೆ ಟಗರು. ಎಷ್ಟ್ ತಿಂಗಳು ಇರ್ಬೋದು ಅಣ್ಣ ಇದಕ್ಕೆ? ಎರಡು ವರ್ಷ. ಹಾ, ಎರಡು ವರ್ಷದ ಅಂತ ನೋಡ್ರಿ.